ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಮನಸ್ವಿನಿ ಸರ್ಟಿಫಿಕೇಟ್ನೆಲ್ಲ ಶ್ರವಣ್ಗೆ ಕೊಟ್ಟು ತನ್ನ ಕೆಲಸನ ಮಾಡಿಸ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವಯಾನಿ ಬಂದುಬಿಟ್ಟು ಏನಕ್ಕೆ ಶ್ರವಣ್ ಇಲ್ಲಿ ಬಂದಿದ್ದ ಅಂತ ಅನ್ಬೇಕಾದ್ರೆ ಈ ಕಡೆ ಅಶ್ವಿನಿ ಕೋಪ ಮಾಡ್ಕೊಂಡು ಯಾಕೆ ಮಗಳ ಹತ್ರ ಅಪ್ಪ ಏನು ಮಾತಾಡಬಾರ್ದು ಅದಕ್ಕೆ ಬಂದಿದ್ರು ಅಂತ ಅನ್ಬೇಕಾದ್ರೆ ಹಾಗೆ ಗುರಾಯಿಸ್ಕೊಂಡು ದೇವಯಾನಿ ಅಶ್ವಿನಿನ ನೋಡ್ತಾ ಇರ್ತಾಳೆ. ಆಗಲ್ಲ ಮೇಡಮ್, ಸುಮ್ಮನೆ ಕ್ಯಾಶುವಲಾಗಿ ಮಾತಾಡ್ಸ್ಕೊಂಡು ಹೋಗೋಕ್ಕೆ ಬಂದಿದ್ರು ಅನ್ಬೇಕಾದ್ರೆ ಸರಿ ಆಯಿತು, ಹಾಗಾದರೆ ಹೊರಡು ಬೇಗ ರಾಣ ಮನೆಗೆ ಹೋಗಬೇಕು, ಕೆಲಸ ಇದೆ ಅನ್ಬೇಕಾದ್ರೆ ಯಾಕೆ ಮೇಡಮ್ ಇವಾಗ ಯಾಕೆ ಹೋಗಬೇಕು, ಏನಕ್ಕೆ ರೀಸನ್ ಹೇಳಿ ಅಂತ ಅಂದಾಗ ಅದನ್ನೆಲ್ಲ ನಾನು ಹೇಳಿದ್ದೀನಿ, ಹಾಗಾದರೆ ಮನೆಯವ್ರನ್ನೆಲ್ಲ ಒಪ್ಪಿಸ್ಬೇಕಲ್ಲ ಅನ್ಬೇಕಾದ್ರೆ ಅದನ್ನೆಲ್ಲ ನಾನು ಆಲ್ರೆಡಿ ಹೇಳಿ ಒಪ್ಸಿದ್ದೀನಿ, ಇವಾಗ ಮೊದಲು ನೀನು ಹೊರಡು, ಪ್ಲ್ಯಾನ್ ಇದೆ, ಏನೋ ಡೀಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಮಾತಾಡ್ತಾ ಇರ್ತಾರೆ. ಅವಾಗ ಅಜಿತ್ ಹೇಳ್ತಾ ಇರ್ತಾನೆ, ನೋಡು ಸತ್ಯಣ್ಣ, ಇವಾಗ ಭೂಮಿ ಬರ್ತಾಳೆ ಆಯಿತಾ, ಟೀ ಥರ ಕೇಳಿದ್ದೀನಿ, ಭೂಮಿ ಬಂದಾಗ ನೀನು ಅವಳನ್ನು ಅರೆಸ್ಟ್ ಮಾಡಬೇಕು ಅಂದಾಗ, ಹಾಂ ನಾನೇನು ಅರೆಸ್ಟ್ ಮಾಡಬೇಕು ಅನ್ಬೇಕಾದ್ರೆ ಅಯ್ಯೋ ಅವಳು ಬಾಯಿನ ಅರೆಸ್ಟ್ ಮಾಡು ಆಯಿತಾ, ಅವಳು ಏನು ಮಾತಾಡಬಾರ್ದು, ಜಗಳ ಮಾಡಬಾರ್ದು, ಆ ರೀತಿ ನೀನು ಅರೆಸ್ಟ್ ಮಾಡಬೇಕು ಅಂದಾಗ ಸರಿ ಆಯಿತು ಬಿಡಪ್ಪ ನೋಡೋಣ ಅನ್ನೋ ಅಷ್ಟೊತ್ತಿಗೆ ಅಲ್ಲಿ ಲಕ್ಷ್ಮಿ ಅಕ್ಕ ಟೀ ತೊಗೊಂಡು ಬರ್ತಾಳೆ. ಅಲ್ಲ ನೀವ್ಯಾಕೆ ತೊಗೊಬಂದಿದ್ದೀರ ಅನ್ಬೇಕಾದ್ರೆ ದಿನ ಅವಳೇ ತರ್ತಿದ್ರು, ಆದರೆ ಏನು ಗೊತ್ತಾ ನಮ್ಮ ಭೂಮಿ ಟೀ ಪುಡಿ ಇಲ್ದಲೇ ಟೀ ಸಪ್ಪೆ ಇರುತ್ತಲ್ಲ ಆ ರೀತಿ ಅವಳು ಸಪ್ಪೆ ಮುಖ ಹೊತ್ಕೊಂಡು ಇದ್ದಾಳೆ ಆಯಿತಾ, ಏನಾಯಿತು ಸಾಹೇಬ್ರೆ ಅನ್ಬೇಕಾದ್ರೆ ಅದೆಲ್ಲ ನಿನಗೆ ಆಮೇಲೆ ಹೇಳ್ತೀನಿ ಹೋಗು ಲಕ್ಷ್ಮಿ ಅಕ್ಕ ಅಂತ ಸತ್ಯಣ್ಣ ಲಕ್ಷ್ಮಿ ಅಕ್ಕನ ಕಳಿಸ್ಬೇಕಾದ್ರೆ ಇಲ್ಲಿ ಅಜಿತ್ತು ಕೋಪ ಮಾಡಿಕೊಂಡು, ನೋಡು ಸತ್ಯಣ್ಣ ಏನು ಮಾಡ್ತಾಯಿದ್ದಾಳೆ ಆಯಿತಾ, ನಾನೇನು ಪಾಪ ಹೋಗಲಿ ಅಂತ ಅಂದ್ಬಿಟ್ಟು ಈ ಪೊಲೀಸ್ ಅಜಿತಿಗೆ ಆವಾಜ್ ಹಾಕ್ತಾಳೆ. ನೂರು ಹೆಜ್ಜೆ ಮುಂದೆ ಇಟ್ಬಿಟ್ಟು ನಾನು ಹೋಗಿ ಪಾಪ ಅಂತ ಮಾತಾಡ್ಸ್ಕೊಬಂದರೆ ಟೀ ತಗೊಬರ್ದಲೆ ಈ ಥರ ಮಾಡ್ತಾಯಿದ್ದಾಳೆ ಆಯಿತಾ, ಇವಳನ್ನ ಒಂದು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಇವಳು ಯಾವಾಗಲೂ ಒಟ ಒಟ ಅಂತ ಇರಬೇಕು, ಆಗಿದ್ದರೆ ಚಂದ, ಇವಳು ಇನ್ನೊಸೆನ್ಸ್ ನನಗೆ ತುಂಬ ಇಷ್ಟ, ಅದನ್ನೇನೋ ಕಳ್ಕೊಬಿಟ್ಟಿದ್ದೀನಿ ಅಂತ ನನಗೆ ಅನ್ನಿಸ್ತಿದೆ ಅಂತ ಅನ್ಬೇಕಾದ್ರೆ ಓ ಹೌದೇನಪ್ಪ ಅದೇ ಕಣಪ್ಪ ಪ್ರೀತಿ ಅನ್ಬೇಕಾದ್ರೆ ಸುಮ್ಮನಿರಿ ಸತ್ಯಣ್ಣ ನೀವೊಬ್ಬರು ಯಾವಾಗಲೂ ಅದೇ ಟಾಪಿಕ್ಕಿಗೆ ಹೋಗ್ತೀರಾ ಅಂತ ಹೇಳ್ತಾ ಇರ್ತಾನೆ. ನೋಡಪ್ಪ ಭೂಮಿ ಈಗ ಸಮಾಧಾನ ಆಗಬೇಕು, ಮನೆಗೆ ಸಮಾಧಾನ ಕರ್ಕೊಂಡು ಹೋಗಬೇಕು ಅಂತ ಅಂದರೆ ನೀನು ಮೊದಲು ಅವಳನ್ನ ಶಾಪಿಂಗಿಗೆ ಕರ್ಕೊಂಡು ಹೋಗು, ಶಾಪಿಂಗಿಗೆ ಹೋದರೆ ಅವಳು ಎಲ್ಲ ಸರಿ ಹೋಗುತ್ತೆ ಅಂತ ಐಡಿಯಾ ಹೇಳ್ಕೊಡ್ತಾ ಇರ್ತಾನೆ. ಇನ್ನೊಂದು ಕಡೆ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಸಹ ರಾಣ ಮನೆಗೆ ಬಂದಾಗ ಈ ಕಡೆ ಸಾಕ್ಷಿ ಕೋಪ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಬೇರೆಯವ್ರ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ನನಗೆ ಆ ಜಾಗ ಬೇಕು ಅಂದರೆ ಬೇಕು, ನಾನು ಕಣ್ಣಾಕಿದ್ದು ಅದೆಲ್ಲ ನನಗೆ ಆಗಬೇಕು ಅಂತ ಮಾತನ್ನ ಕೇಳಿ ಇವರಿಬ್ಬರಿಗೂ ಸಹ ಶಾಕ್ ಆಗ್ತಾ ಇರುತ್ತೆ. ಆವಾಗ ಸಾಕ್ಷಿ ಬಂದಾಗ ಗುಡ್ ಮಾರ್ನಿಂಗ್ ಆಯಿತಾ, ನಿಮ್ಮ ಹತ್ರ ಒಂದು ಹೆಲ್ಪ್ ಆಗಬೇಕು ಅನ್ಬೇಕಾದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಹೆಲ್ಪ್ಲೈನ್ ಯಾವಾಗಲೂ ಸಹ ಫ್ರೀ ಇರುತ್ತೆ, ನಾವು ಮಾಡೋಕ್ಕೆ ರೆಡಿ ಆದರೆ ಅದಕ್ಕೆಲ್ಲ ಚಾರ್ಜಸ್ ಆಗುತ್ತೆ ಅನ್ಬೇಕಾದ್ರೆ ಅದನ್ನೆಲ್ಲ ನಾನು ನೋಡ್ಕೋತೀನಿ ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ. ಏನು ಹೆಲ್ಪ್ ಅನ್ಬೇಕಾದ್ರೆ ಅಜಿತ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಕೊಡಬೇಕಿತ್ತು, ಅಜಿತ್ ಬಗ್ಗೆ ಒಂದು ಹೆಲ್ಪ್ ಮಾಡಬೇಕಿತ್ತು ಅಂತ ಅನ್ಬೇಕಾದ್ರೆ ಏನೋ ಅಜಿತ್ನ ಮುಗಿಸ್ಬಿಡ್ಲಾ ಅನ್ಬೇಕಾದ್ರೆ ಅಯ್ಯೋ ಅಯ್ಯೋ ಬೇಡ, ಆ ಥರ ಬೇಡ, ಈ ಥರ ಏನು ಗೊತ್ತಾ ನಿಮಗೆ ಹೇಳಿದ್ನಲ್ಲ ಶ್ರೀರಂಗಪಟ್ಟಣದಿಂದ ಆ ಕೇಸ್ ನಡೆದಾಗಿಂದ ಅಜಿತ್ತು ನನ್ನ ಜೊತೆ ಮಾತಾಡಲ್ಲ, ಈ ವೀರಣ್ಣನ ಕೇಸಾಗಲಿ ಅಥವಾ ಬೇರೆ ಕೇಸಾಗಲಿ ಯಾವುದು ಎಲ್ಲಿ ತನಕ ಬಂದಿದೆ ಅಂತ ಏನೂ ಸಹ ನನಗೆ ವಿಷಯ ಹೇಳಲ್ಲ, ಅದ್ರ ಬಗ್ಗೆ ಡೀಟೇಲ್ಸ್ ನನಗೆ ಬೇಕು ಅಂತ ಕೇಳ್ತಾ ಇರಬೇಕಾದ್ರೆ ಹೌದಾ, ಸರಿ, ಹಾಗಾದರೆ ಅವನ ಸುತ್ತಮುತ್ತಲಿನ ಫ್ರೆಂಡ್ ಸರ್ಕಲ್ ಡೀಟೇಲ್ಸ್ನ ನನಗೆ ಕೊಡಿ ಅಂತ ಅನ್ಬೇಕಾದ್ರೆ ಎಲ್ಲ ಡೀಟೇಲ್ಸ್ನು ಕಲೆಕ್ಟ್ ಮಾಡಿ ಇಲ್ಲಿ ದೇವಿ ಸತ್ಯನ ಡೀಟೇಲ್ಸ್ನ ಕಲೆಕ್ಟ್ ಮಾಡಿ ಈ ಕಡೆ ಕಳಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ರಾಣಾ ಹೇಳ್ತಾ ಇರ್ತಾನೆ, ಇಂಥ ಶಾರ್ಪರ್ ಅಶ್ವಿನಿ ಇಟ್ಕೊಂಡು ನೀವು ನನ್ನ ಹೆಲ್ಪ್ ಕೇಳ್ತಾ ಇದ್ದೀರಾ ಅನ್ಬೇಕಾದ್ರೆ ಅವಳಿಗೆ ಬೇರೆ ಕೆಲಸ ಕೊಟ್ಟಿದ್ದೀನಿ ಆಯಿತಾ, ಅದಕ್ಕೋಸ್ಕರ ಅನ್ಬೇಕಾದ್ರೆ ಈ ಕಡೆ ಸಾಕ್ಷಿ ಏನು ಇವನು ಸತ್ಯ ಅಲ್ವಾ ಅಂದಾಗ ಇವ್ರ ಬಗ್ಗೆ ನಿಮಗೆ ಗೊತ್ತು ಅನ್ಬೇಕಾದ್ರೆ ಇವನು ಸಾಹಿತ್ಯ ಅಣ್ಣ ತಾನೇ, ನೀವು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಕೆಲಸ ಆಯಿತು ಅಂತ ಅಂದ್ಕೊಳ್ಳಿ, ಇದು ನನ್ನ ಪರ್ಸ್ನಲ್ ಮ್ಯಾಟರ್ ಆಯಿತಾ, ಅದ್ರ ಬಗ್ಗೆ ನಿಮಗೆ ಹೇಳೋಕ್ಕಾಗಲ್ಲ, ನಿಮ್ಮ ಡೀಲ್ ಓಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಅಜಿತು ಭೂಮಿನ ನೋಡಿ ಬೇಜಾರು ಮಾಡಿಕೊಂಡು, ಎದ್ದೇಳು, ಟೆಂಪ್ರೇಚರ್ ಜಾಸ್ತಿ ಇದೆ ಆಯಿತಾ, ಈ ಮಂಡ್ಯದಲ್ಲಿ ತುಂಬ ಬಿಸಿಲಿದೆ, ನೀನು ಈ ಥರ ಕುತ್ಕೋಬೇಡ, ಕುತ್ಕೊಂಡಿದ್ರೆ ಬಿಸಿಲಲ್ಲಿ ಆ ಕಪ್ಪಾಗ್ಬಿಡ್ತೀಯ, ಬಾ ನಿನ್ನ ಶಾಪಿಂಗ್ಗೆ ಕರ್ಕೊಂಡು ಹೋಗ್ತೀನಿ ಅನ್ಬೇಕಾದ್ರೆ ಏನು ಅಂದಾಗ ಹ್ಞೂ ಬಾ ಶಾಪಿಂಗ್ ಹೋಗೋಣ ಅನ್ಬೇಕಾದ್ರೆ ಏನದು ಬಾ ಬಾ ಅಂತ ರೌಡಿ ಥರ ನೀವು ಕರಿತಾ ಇದ್ದೀರಲ್ಲ, ಹೆಣ್ಮಕ್ಳನ್ನ ಹೇಗೆ ಮಾತಾಡಿಸ್ಬೇಕು ಅಂತ ನಿಮಗೆ ಗೊತ್ತಿಲ್ವಾ, ಅದು ನನ್ನನ್ನು ಈ ಥರ ಮಾತಾಡ್ಸ್ತೀರ ಅನ್ಬೇಕಾದ್ರೆ ನಿನ್ನ ನನ್ನ ವಿಷಯ ಬಂದರೆ ನಾನು ರೌಡಿ ಏನು ಡಾನು ಸಹ ಆಗ್ತೀನಿ ಅಂತ ಅಜಿತು ಆವಾಜ್ ಆಗ್ತಾ ಇರ್ತಾನೆ. ನೋಡು, ನೀನೇನಾದರೂ ಇವಾಗ ನನ್ನ ಜೊತೆ ಶಾಪಿಂಗ್ ಬರಲ್ಲ ಅಂತ ಅಂದರೆ ಈ ಮಂಡ್ಯ ಸುತ್ತ ಆಯಿತಾ ಬ್ಯಾನರ್ ಹಾಕಿ ನಾನು ರೋಡೆಲ್ಲ ಬ್ಲಾಕ್ ಮಾಡಿಬಿಡ್ತೀನಿ, ಈ ಡಕೋಟಾ ಸೈಕಲಲ್ಲಿ ನೀನು ಯಾವ ಸಂಧಿ ಹೋಗ್ತೀಯ ಮನೆಗೆ ನಾನು ನೋಡ್ತೀನಿ ಆಯಿತಾ ಅಂದಾಗ ಹ್ಞೂ ನಾನು ಬರಲ್ಲ ಅಂತ ಮುಖನ ತಿರ್ಸ್ಕೋಬೇಕಾದ್ರೆ ಏನೂ ಬರಲ್ಲ ಅಂತ ಅಂತೀಯ, ನನ್ನ ಸ್ಟಾರ್ ನೋಡು ಆಯಿತಾ, ಸಿಕ್ಸ್ ಸ್ಟಾರ್ ಹೊಂದಿರೋ ಈ ಅಜಿತ್ ಹತ್ರ ನೀನು ಈ ಥರ ಮಾತಾಡ್ತೀಯ, ನಾನು ಎಷ್ಟು ರಿಕ್ವೆಸ್ಟ್ ಮಾಡಿ ಕರಿತಾ ಇದ್ದೀನಿ ಬರಲ್ಲ ಅಂತ ಹೇಳ್ತೀಯ, ಬರ್ತೀಯಾ ಇಲ್ವೋ ಅನ್ಬೇಕಾದ್ರೆ ನಾನು ಬರಲ್ಲ ಏನು ಮಾಡ್ತೀರಾ ಅನ್ಬೇಕಾದ್ರೆ ಕೈ ಹಿಡಿದು ಎಳ್ಕೊಂಡು ಸೀನ್ ಕ್ರಿಯೇಟ್ ಮಾಡಬೇಡ ಬಾ ಹೋಗೋಣ ಅಂತ ಕರಿತಾ ಇರ್ತಾನೆ. ನಾನು ಬರಲ್ಲ ಅಂದರೆ ಬರಲ್ಲ ಅಂತ ಅಲ್ಲೇ ಕೂತ್ಕೋತಾಳೆ. ಅವಾಗ ಭೂಮಿ ಸೈಕಲ್ ತಗೊಂಡು ಎಸೆಯೋಕೆ ಹೋದಾಗ ಬೇಡ ಬೇಡ ಅಂತಾಳೆ. ಹಾಗಾದರೆ ಬಾ ಅಂದಾಗ ಬರಲ್ಲ, ಬೇಕಾದ್ರೆ ಎಸೀರಿ ನೋಡೋಣ ಅಂದಾಗ ಈ ಸೈಕಲ್ ಯಾರೇ ನಿಂತಿದ್ರೂ ತಗೊಂಡೋಗಲ್ಲ, ಎಸ್ರು ತೊಗೊಂಡೋಗಲ್ಲ ಅಂತ ಡಕೋಟ ಸೈಕಲ್ ಅನ್ಬೇಕಾದ್ರೆ ನಾನು ಬರಲ್ಲ, ಏನು ಮಾಡ್ಕೋತೀರಾ ಮಾಡ್ಕೊ ಹೋಗಿ ಅಂತ ಅನ್ಬೇಕಾದ್ರೆ ನಿನ್ನ ನೆಳೆ ಅಂತ ಅಂದಾಗ ಏನು ರೀ ನೀವು ಇನ್ಸ್ಪೆಕ್ಟ್ರಾ, ನೀವು ಈ ಥರ ಮಾತೆಲ್ಲ ಆಡ್ತೀರಾ ಅನ್ಬೇಕಾದ್ರೆ ಹತ್ರ ಬಂದುಬಿಟ್ಟು ಇನ್ನೂ ಜಾಸ್ತಿ ಮಾತಾಡ್ತೀನಿ ನೋಡ್ತೀಯ ಅಂದಾಗ ಇಲ್ಲ ಇಲ್ಲ ಅಂದಾಗ ಸರಿ ಆಯಿತು ಬಾ ಅಂತ ಅಂದಾಗ ಕರ್ಕೊಂಡು ಶಾಪಿಂಗ್ಗೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ದೇವಿಯಾನಿ ಮತ್ತು ಮನಸ್ವಿನಿ ಇಬ್ಬರು ಸಹ ಮನೆಗೆ ಬಂದಾಗ ಈ ಕಡೆ ಸಂಗೀತ ಕೂತ್ಕೊಂಡಿರ್ತಾಳೆ. ಅಲ್ಲಿ ಅಜ್ಜಿ ಬಂದುಬಿಟ್ಟು ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋದೆಲ್ಲ ದೇವಿಯಾನಿ, ಇವಾಗ ಹೇಗಿದೆಯಾ ಅಂದಾಗ ಪರವಾಗಿಲ್ಲ ಅತ್ತೆ, ಅಂಜು ಬಗ್ಗೆ ನಾನು ಟೆನ್ಷನ್ ಮಾಡಿಕೊಂಡು ಸ್ಟ್ರೆಸ್ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ರೆಸ್ಟ್ ಮಾಡಿ ಚೆನ್ನಾಗಿ ಅಂತ ಸ್ವಲ್ಪ ಟ್ಯಾಬ್ಲೆಟ್ನ ಬರ್ಕೊಟ್ರು ಅಂತ ನಾಟಕ ಮಾಡಿಕೊಂಡು ತುಂಬ ಬಿಸಿಲಿತ್ತು ಅಂತ ಶೆಕೆನ ಬೀಸ್ಕೊತಾ ಇರಬೇಕಾದ್ರೆ ಅಯ್ಯೋ ನಿಂತಿದ್ದಿಲ್ಲ ಕೂತ್ಕೊ, ನಾನು ಕುಡಿಯೋಕ್ಕೇನಾದರೂ ಜ್ಯೂಸ್ ತರ್ತೀನಿ ಅಂತ ಸಂಗೀತ ಹೋಗ್ತಾ ಇರ್ತಾಳೆ. ಈ ಕಡೆ ಮನಸ್ವಿನಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಭಾರಿ ಚಾಲಾಕಿ ಹೆಣ್ಣು ಆಯಿತಾ, ಹೋಗಿರೋದು ಮಾತ್ರ ಮನೆ ಮುರಿಯೋ ಕೆಲಸ, ಆದರೆ ಎಲ್ಲರೂ ಸಹ ಮನೆ ಮನನ ಕುಲ್ಕೋ ಅಂತ ಮಾತನ್ನ ಆಡ್ತಾಳೆ ಅಂತ ಬೈಕೋತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಮತ್ತು ಭೂಮಿ ಅಷ್ಟೊತ್ತಿಗೆ ಮನೆಗೆ ಬಂದಾಗ ಅಜಿತ್ ಕೈ ಹಿಡ್ಕೊಳಕ್ಕೆ ಹೋದಾಗ ಅವಳು ಸಿಟ್ಟು ಮಾಡಿಕೊಂಡು ಭೂಮಿ ಹೋಗ್ತಾ ಇರ್ತಾಳೆ. ಅಲ್ಲ, ಒಬ್ಬಳೇ ಸಿಕ್ಕಿದಾಗ ನಾನು ಹೇಗಾದರೂ ಮಾಡಿ ಮಾತಾಡಿ ಮುನ್ಸನ್ನ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇವಳು ಹಾಗೆ ಹೋದ್ಲಲ್ಲ, ಎಲ್ಲರ ಮುಂದೆನೂ ಇವಳನ್ನ ಯಾವ ರೀತಿ ದಾರಿ ತರಬೇಕು ಅಂತ ನನಗೆ ಗೊತ್ತು, ಏನಾದರೂ ಯೋಚನೆ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಇಲ್ಲಿ ದೇವಿಯನ ಹತ್ರ ಬಂದ್ಬಿಟ್ಟು ಯಾಕಮ್ಮ ಸುಸ್ತಾಗಿದ್ದೀರಾ, ಜ್ಯೂಸ್ ಏನಾದರೂ ತರಲ ಅಂದಾಗ ಇಲ್ಲ ಮಗಳೇ ಹಾಸ್ಪಿಟ್ಲಿಗೆ ಹೋಗಿದ್ದೆ ಆಯಿತಾ, ರೆಸ್ಟ್ ಮಾಡಿದರೆ ಸರಿಯಾಗುತ್ತೆ ಅಂತ ಡಾಕ್ಟ್ರು ಹೇಳಿದ್ದಾರೆ, ನಿಮ್ಮ ಅತ್ತೆ ಕಾಫಿ ತರಕ್ಕೆ ಹೋಗಿದ್ದಾರೆ ಅಂತ ಅಂದಾಗ ಸರಿ ಆಯಿತು ಹುಷಾರಂತ ಎದ್ದೋಗ್ಬೇಕಾದ್ರೆ ಈ ಕಡೆ ಅಜಿತ್ತು ನಾಟಕ ಮಾಡಿಕೊಂಡು ಚಿನ್ನ ಚಿನ್ನ ಕಣ್ಣಿಗೇನೋ ಬಿದ್ದಿದೆ ಬಾ ಓಡ್ ಬಾ ಓಡ್ ಬಾ ಅಂತ ಕರಿತಾ ಇರಬೇಕಾದ್ರೆ ಓಡ್ ಬಂದ್ಬಿಟ್ಟು ಭೂಮಿ ಏನಾಯಿತು ಅಂತ ಕೇಳಿದಾಗ ಧೂಳು ಬಿದ್ದಿದೆ ಉರ್ಬು ಅಂದಾಗ ಉರುಪ್ತಾ ಇರ್ತಾಳೆ. ಅಯ್ಯೋ ಚಿನ್ನ ಅಲ್ಲಲ್ಲ ಇಲ್ಲಿ ಇನ್ನೂ ಜಾಸ್ತಿ ಇದೆ ಕಸ ಅಂತ ಅಂತ ಇರಬೇಕಾದ್ರೆ ಇಲ್ಲಿ ಈ ಕಡೆ ಸಂಗೀತ ಬಂದ್ಬಿಟ್ಟು ಏನು ಚಿಕ್ಕ ಹುಡುಗ ಥರ ಕೂಗಾಡ್ತೀಯ, ಅಷ್ಟು ನಿನಗೆ ಗೊತ್ತಾಗಲ್ವ, ನೀನೇ ಅದನ್ನು ಉರ್ಬ್ಕೋಬೋದಲ್ವ ಅನ್ಬೇಕಾದ್ರೆ ಈ ಕಡೆ ಭೂಮಿ ಉರುಬ್ತಾ ಇದ್ದರೆ ಎಷ್ಟು ಆನಂದ ಚಿನ್ನ ಅನ್ಬೇಕಾದ್ರೆ ಓಹೋ ನಾಟಕ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಈ ಕಡೆ ಮನಸ್ವಿನಿನ ನೋಡಿ ನನಗೆ ತುಂಬ ತಲೆನೋವ್ತಿದೆ, ನನ್ನ ಗಂಡಂಗೆ ಸ್ವಲ್ಪ ನೀವು ಉಫ್ ಮಾಡಿ ಅಂತ ಅಂದ್ಬಿಟ್ಟು ಹೋಗ್ಬೇಕಾದ್ರೆ ಈ ಕಡೆ ಮನಸ್ವಿನಿಗೆ ತುಂಬ ಖುಷಿ ಆಗಿಬಿಟ್ಟು ಅವಳು ಗಾಡಿ ಊದನ ಅಂತ ಬರ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಬೇಡ ಬೇಡ ನನಗೆ ಕಣ್ಣು ಆಲ್ರೆಡಿ ಸರಿಯಾಗಿದೆ ಬಂದಿದೆ, ನೀವು ಊದೋದು ಬೇಡ ಅಂತ, ಚಿನ್ನ ನನಗೆ ಕಣ್ಣು ಬಂದಿದೆ ಅಂತ ನಾಟಕ ಮಾಡಿಕೊಂಡು ನಗಾಡ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆಗೆ ಮನಸ್ವಿನಿಗೆ ಮಾತ್ರ ತುಂಬ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ಸಂಗೀತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಭೂಮಿ ಅಷ್ಟು ತಾಳ್ಮೆಯಿಂದ ಇರೋ ಹೆಣ್ಣು ಯಾಕೆ ಈ ಥರ ಇದ್ದಾಳೆ ಆಯಿತಾ, ಹಾಗಾದರೆ ಇವರಿಬ್ಬರ ನಡುವೆ ಏನೋ ಮನಸ್ತಾಪ ಆಗಿದೆ ಆಯಿತಾ, ಆದಷ್ಟು ಬೇಗ ಮಗ ಮತ್ತು ಅಪ್ಪನ ಒಂದು ಮಾಡಬೇಕು, ಇದು ಒಳ್ಳೆ ಬೆಳವಣಿಗೆ ಅಲ್ಲ, ನಾನು ಮಾಡೇ ಮಾಡ್ತೀನಿ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ರೂಮಿಗೆ ಬಂದ್ಬಿಟ್ಟು ಭೂಮಿನ ಬೈತಾ ಇರ್ತಾನೆ, ನಿನ್ನ ಜೊತೆ ನಾನು ಕಾಂಪ್ರಮೈಸ್ ಮಾಡ್ಕೋಬೇಕು ಅಂತ ಆ ಥರ ನಾಟಕ ಮಾಡಿ ಕರೆದ್ರೆ ನೀನೇನು ಮನಸ್ವಿನಿನ ಕರೆದೆ ಅಂತ ಅನ್ಬೇಕಾದ್ರೆ ಅಯ್ಯೋ ಅವಳಾದರೆ ಚೆನ್ನಾಗಿ ಊದ್ತಾಳಲ್ವ, ನಿಮ್ಮ ಅತ್ತೆ ಮಗಳಲ್ವ, ಅದಕ್ಕೋಸ್ಕರ ಕರೆದೆ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ ಅಲ್ಲ, ಮುಂಚೆ ಎಲ್ಲ ಜಗಳ ಆಡಿದರೆ ಒಂದಿನದೊಳಗೆ ಕಾಂಪ್ರಮೈಸ್ ಆಗ್ತಿದ್ದೆ, ಇವಾಗ ವಾರ ಗಂಟೆ ಆದರೂ ಈ ಥರ ಮಾಡ್ತಾ ಇದೆಯಾ, ಇದು ಸರಿ ಇಲ್ಲ ನೋಡು, ಈ ಪೊಲೀಸ್ ಮೇಲೆ ನೀನು ಈ ಥರ ದರ್ಬಾರ ಮಾಡಬಾರ್ದು ಅನ್ಬೇಕಾದ್ರೆ ಏನು ಈ ಥರ ಹೇಳ್ತಾ ಇದ್ದೀರಾ ಅನ್ಬೇಕಾದ್ರೆ ಹಾಗಾದರೆ ನೀವು ಮಾಡಿ ಸರಿನಾ, ನಮ್ಮಮ್ಮನ್ನ ಈ ಥರ ಸುಳ್ಳು ಅಂತ ಹೇಳಿದ್ರಲ್ಲ ಅದನ್ನು ನಾನು ಸಹಿಸ್ಕೋಬೇಕಾ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಏನೋ ಒಂದ್ಸಲ ಅನ್ನಪ್ಪ ಅದಕ್ಕೋಸ್ಕರ ಈ ಥರ ಮಾತಾಡ್ತಿದ್ಯಾ, ಬಾಯಿ ತಪ್ಪಿ ಏನೋ ಅಂದಿದ್ದಕ್ಕೆ ಇಷ್ಟೊಂಥರ ಕೋಪನ ನಿನಗೆ ಅಂತ ಅನ್ಬೇಕಾದ್ರೆ ನೋಡಿ ನೂರು ಲೀಟ್ರು ಹಾಲಿಗೆ ಒಂದೇ ಒಂದು ಹನಿ ನಿಂಬೆಹಣ್ಣು ಬಿದ್ದರೆ ಸಾಕು ಆಯಿತಾ, ಅದು ಒಡೆದೋಗುತ್ತೆ, ಹಾಗೆ ನಿಮ್ಮಲ್ಲಿ ತುಂಬ ನಂಬಿಕೆ ಇಟ್ಟಿದ್ದೆ, ಒಂದು ನಂಬಿಕೆಯಿಂದ ಅದು ಸುಳ್ಳಾಯ್ತು ಅನ್ಬೇಕಾದ್ರೆ ನಿನಗೆ ಇಷ್ಟೊಂಥರ ಈಗೋ ಇದೆ ಅಂತ ನನಗೆ ಗೊತ್ತಿಲ್ಲ ಅನ್ಬೇಕಾದ್ರೆ ಹಾಂ ಈಗ ಗೊತ್ತಾಯ್ತಲ್ಲ ಸಾಕು ಬಿಡಿ ಅನ್ಬೇಕಾದ್ರೆ ಸರಿ ಆಯಿತು ಬಿಡು ಅನ್ಬೇಕಾದ್ರೆ ಮಲ್ಕೊ ಅಂದಾಗ ನನ್ನಿಷ್ಟ, ನಾನು ಹೇಗಾದರೂ ಮಲ್ಕೋತೀನಿ, ನನ್ನ ರೂಮು ಅಂತ ಅಜಿತು ಕೂಗಾಡ್ತಾ ಇರ್ತಾನೆ. ಏನಾದರೂ ಮಾಡ್ಕೊಡಿ ಅಂತ ಹೋಗ್ತಾ ಇರಬೇಕಾದ್ರೆ ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ ನೀರು ತುಂಬಿಸ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೋಗಿದಾಗ ಸರಿ ಆಯಿತು ಹೋಗು ಅಂದ್ಬಿಟ್ಟು ಈ ಕಡೆ ಅಜಿತ್ ಮಲ್ಕೊಂಡಿರ್ತಾನೆ. ಇನ್ನೊಂದು ಕಡೆ ಭೂಮಿ ಸಹ ನೀರು ತೊಗೊಬಂದ್ಬಿಟ್ಟು ಈ ಕಡೆ ಅವಳು ಸಹ ಕೆಳಗಡೆ ಚಾಪೆ ಹಾಸ್ಕೊಂಡು ಮಲ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಇಲ್ಲಿ ರಮಣ್ ತನ್ನ ಮಗಳ ಅಪೇಕ್ಷೆಗೆ ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಬಂದಿರ್ತಾರೆ. ಏನು ಪಪ್ಪ ನೀವು ನನ್ನ ಫೇವ್ರೆಟ್ ಚಾಕ್ಲೇಟ್ ಅಂತ ಚಾಕ್ಲೇಟ್ ತಂದಿದ್ದೀರಾ, ಆದರೆ ಸಣ್ಣ ಮಕ್ಳಿಗೆ ತರೋ ಥರ ಚಿಕ್ಕ ಚಿಕ್ಕ ತಂದಿದ್ರಲ್ಲ, ದೊಡ್ಡ ತರ್ಬೇಕು ತಾನೇ, ನಾನು ದೊಡ್ಡೋಳು ಅನ್ಬೇಕಾದ್ರೆ ನೋಡು ಪುಟ್ಟ ದೊಡ್ಡ ತಿಂದರೆ ಉಳ್ಕಲ್ಲಾಗುತ್ತೆ, ಅದಕ್ಕೋಸ್ಕರ ಚಿಕ್ಕದು ತಂದಿದ್ದೀನಿ ಅನ್ಬೇಕಾದ್ರೆ ಹೌದು ಏನು ವಿಶೇಷ ಅಂದಾಗ ಈಗ ರಾಣವರು ದುಡ್ಡು ಕೊಟ್ಟಿದ್ದಾರೆ ಆಯಿತಾ, ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದೀನಿ ಅದ್ರ ಖುಷಿಗೆ ಅಂದಾಗ ಕಂಗ್ರಾಟ್ಸ್ ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಸಂಗೀತ ಬಂದಾಗ ರಾ ಹೇಳ್ತಾ ಇರ್ತಾನೆ, ರಮಣ ನಿನಗೆ ಖುಷಿ ಆಗಿಲ್ವಾ ನಾನು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದು ಅಂದಾಗ ಅದ್ರ ಬಗ್ಗೆ ಖುಷಿ ಇದೆ, ಆದರೆ ನಾನೊಬ್ಳು ಗೃಹಿಣಿ ಆಯಿತಾ, ಮನೆ ಒಳಗೆ ಮತ್ತು ಹೊರಗೆ ಯಾರ್ಯಾರು ಹೇಗೇಗಿದ್ದಾರೆ, ಯಾವಾಗ ಸಂತೋಷವಾಗಿರ್ತಾರೆ, ಏನಾದರೂ ತೊಂದರೆ ಇದೆಯಾ ಅಂತ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಮನೆ ಹೊರಗಡೆನೂ ನಿಮ್ಮ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಿದೆ, ನೀವು ಖುಷಿಯಾಗಿದ್ದೀರಾ, ಆದರೆ ಮನೆ ಒಳಗಡೆ ನನ್ನ ಮಗ ಎಷ್ಟು ನೋವು ಪಡ್ತಿದ್ದಾನೆ ಅಂತ ನಿಮಗೆ ಗೊತ್ತಾ? ಸಣ್ಣ ವಿಷಯಕ್ಕೋಸ್ಕರ ನೀವು ಹೆಂಡ್ತಿ ಮುಂದೆ ಕೈ ಮಾಡಿದರೆ ಆದರೂ ಸಹ ಅವನು ಬೇಜಾರು ಮಾಡ್ಕೊಳ್ದೇ ಎಲ್ಲರ ಮುಂದೆ ನಟನೆ ಮಾಡ್ತಾ ಇದ್ದಾನೆ. ಗಂಡ ಹೆಂಡತಿ ಇಬ್ಬರು ಸಹ ಎಷ್ಟು ಒಳ್ಳೆಯವರು ಆದರೂ ಸಹ ನಟನೆ ಮಾಡ್ತಾ ಇದ್ದಾರೆ. ಆದರೆ ನನಗೆ ಗೊತ್ತು ಅವರಿಬ್ಬರಿಗೂ ಎಷ್ಟು ಬೇಜಾರಾಗಿದೆ ಅಂತ. ಅವರಿಬ್ಬರು ಮೊದಲಿನ ಥರ ಇಲ್ಲ ಆಯಿತಾ, ಅವರಿಬ್ಬರು ಮೊದಲಿನ ಥರ ಆಗಬೇಕು, ನೀವು ಆ ಥರ ಮಾಡಲೇಬೇಕು ಅನ್ಬೇಕಾದ್ರೆ ಅಮ್ಮ ಬಿಟ್ಟಾಕು ಆಯಿತಾ, ಅಜಿತ್ ಲೈಫಿಂದ ಅವಳು ಹೋಗಬೇಕು ಅಂತ ತಾನೇ ನಾವೆಲ್ಲ ಮಾಡ್ತಾ ಇರೋದು. ಅವಳು ಕೋಪ ಮಾಡಿಕೊಂಡ್ರೆ ನಿಮಗೇನು ಬೇಜಾರು ಮಾಡಿಕೊಂಡ್ರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಅಮ್ಮ ಅಂದಾಗ ಬಾಯಿ ಮುಚ್ಚು ಅಪೇಕ್ಷೆ, ಅವ್ರ ಸುದ್ದಿಗೆ ನೀನು ಬರಬೇಡ ಅಂತ ಬೈತಾ ಇರ್ತಾಳೆ. ನೋಡು ರೀ ಆಯಿತಾ, ನೀವು ಮಗನ ಹತ್ರ ಹೋಗಿ ಮಾತಾಡಿ, ಈಗಲೇ ಮಾತಾಡಿ ಅಂದಾಗ ಸರಿ ಆಯಿತು, ನಿನ್ನ ಸಮಾಧಾನಕ್ಕೋಸ್ಕರ ನಾನು ಇವಾಗಲೇ ಮಾತಾಡ್ತೀನಿ ಅಂತ ಇಲ್ಲಿ ಮಾತಾಡೋಕ್ಕೆ ಅಂತ ಹೊರಡ್ತಾ ಇರಬೇಕಾದ್ರೆ ನಾನು ಬರ್ತೀನಿ ಅಂತ ಅಪೇಕ್ಷೆ ಹೇಳಬೇಕಾದ್ರೆ ನೀನು ಹೋಗಬೇಡ ರೀ, ನೀವು ಒಬ್ಬರೇ ಹೋಗಿ ಅಂತ ಅನ್ಬೇಕಾದ್ರೆ ನೀನು ಬಾ ಸಂಗೀತ ಅಂದಾಗ ನಾನು ಬರಲ್ಲ ರೀ, ಅಪ್ಪ ಮಗ ಇಬ್ಬರು ಸಹ ಮನಸ್ತಾಪನೆಲ್ಲ ದೂರ ಮಾಡಿಕೊಂಡು ಚೆನ್ನಾಗಿ ಮಾತಾಡಿದರೆ ಅಷ್ಟೇ ನನಗೆ ಸಮಾಧಾನ, ನಾನು ಖುಷಿ ಪಡ್ತೀನಿ, ಪ್ಲೀಸ್ ರೀ ನನಗೋಸ್ಕರ ಹೋಗಿ ರೀ ನೀವು ಮಾತಾಡಿ ಅಂದಾಗ ಅಪೇಕ್ಷೆ ಇಲ್ಲಪ್ಪ ನಾನು ಬರ್ತೀನಿ ಅನ್ಬೇಕಾದ್ರೆ ನೀನು ಹೋಗಬೇಡ ಅಂದರೆ ಹೋಗಬೇಡ ಅಂತ ಬೈತಾ ಇರ್ತಾಳೆ. ಅಮ್ಮ ಒಳ್ಳೆ ಕಜ್ಜಿನಾಯಿ ಥರ ಆಡ್ತಿಲ್ಲಮ್ಮ, ನಾನು ನಿನ್ನ ಮಗಳು, ಅದನ್ನು ಅರ್ಥ ಮಾಡ್ಕೊತ ಕೋಪ ಮಾಡ್ಕೊಂಡು ಅಪೇಕ್ಷಾ ಹೋಗ್ತಾ ಇರ್ತಾಳೆ. ಈ ಕಡೆ ಸರಿ ಅಂದ್ಬಿಟ್ಟು ರಮಣ್ ಮಾತಾಡೋಕ್ಕೆ ಅಂತ ಅಜಿತ್ ರೂಮ್ಗೆ ಹೋಗ್ತಾನೆ. ಆದರೆ ಇವರಿಬ್ಬರು ಒಬ್ಬರು ಮಂಚದ ಮೇಲೆ ಒಬ್ಬರು ಕೆಳಗಡೆ ಮಲಗಿರ್ತಾರೆ. ಡೋರ್ ಹಾಕೊಳ್ತಾನೆ ಹಾಗೆ ಮಲಗಿರ್ತಾರೆ. ಈ ಕಡೆ ರಮಣ್ ಹೋಗ್ಬಿಟ್ಟು ಅಜಿತ್ ಅಂತ ಡೋರ್ ತೆಗಿಯೋಕ್ಕೆ ಅಂತ ಹೋಗ್ತಾನೆ. ಡೋರ್ ಓಪನ್ ಆಗಿ ಹಾಗೆ ಇವರಿಬ್ಬರು ದೂರ ದೂರ ಮಲಗಿದ್ದನ್ನು ನೋಡಿ ಶಾಕಾಗಿ ಹಾಗೆ ರಮಣ್ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.